ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಘಟೋತ್ಕಚನ ಘೋರ ಯುದ್ಧ, ಕರ್ಣನ ಶಕ್ತ್ಯಾಯುಧದಿಂದ ಮರಣ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಘಟೋತ್ಕಚನು ಗಜ ಸಮೂಹವನ್ನು ಬೆದರಿಸುವಂತಹ ಗರ್ಜನೆಯನ್ನು ಮಾಡಿದನು. ಕೌರವ ಸೈನ್ಯ ಭಯಭೀತವಾಯಿತು. ಕತ್ತಲೆಯ ಯುದ್ಧವನ್ನು ಜಯಿಸಬಹುದು ಎಂಬ ಲೆಕ್ಕಾಚಾರ ಹಾಕಿದ ದುರ್ಯೋಧನನ ಯೋಚನೆ ಕಾರ್ಯಗತವಾಗುವುದು ಅಸಂಭವವಾದಂತೆ ಭಾಸವಾಯಿತು. ಏನು ಮಾಡುವುದೆಂದು ತೋಚದೆ ಬೆದರಿರುವ ಸೈನ್ಯಕ್ಕೆ ಘಟೋತ್ಕಚನನ್ನು ಎದುರಿಸಲು ಮಹಾಪರಾಕ್ರಮಿ ಕರ್ಣನು ಮುಂದೆ ಬಂದು ಕದನವನ್ನು ನಡೆಸಿದನು. ಕರ್ಣನು ನಾರಾಚ, ಶಿಲೀಮುಖ, ನಾಲಿಕ, ದಂಡ, ವತ್ಸದಂತ, ವರಾಹ, ಕರ್ಣ, ವಿಪಾಠ, ಶೃಂಗ ಮುಂತಾದ ಆಯುಧಗಳಿಂದ ಘಾಸಿಗೊಳಿಸಿದನು. ಏಕಾಗ್ರ ಚಿತ್ತದಿಂದ ಹೊಡೆದಾಡುತ್ತಿದ್ದ ಅವರ ಪರಾಕ್ರಮವನ್ನು ವರ್ಣಿಸುವುದು ಅಸಾಧ್ಯ. ಹಿಡಿಂಬಾತನಯನು ಮಾಯಾಲೋಕವನ್ನು ಆ ಕಾಳರಾತ್ರಿಯಲ್ಲಿ ಸೃಷ್ಟಿಸಿ ಕೌರವ ಸೇನೆಯನ್ನು ಧೃತಿಗೆಡಿಸಿದನು. ಆ ಕಾಳಗವು ವೃತ್ರಾಸುರ ಇಂದ್ರರಿಗೆ ನಡೆದಂತಹ ಭವರದಂತಿತ್ತು. ಕರ್ಣನು ಖತಿಗೊಂಡು ಅಸಾಧಾರಣ ಬಾಣಗಳನ್ನು ಹೂಡಿ ವೈರಿಯ ರಥವನ್ನು ಧ್ವಂಸ ಮಾಡಿದಾಗ ರಾಕ್ಷಸೇಂದ್ರನು ಅದೃಶ್ಯ ಯುದ್ಧದಲ್ಲಿ ನಿರತನಾದನು. ಕೂಟಯೋಧಿಯಿಂದ ಯುದ್ಧ ಮಾಡುವ ಪರಿ ಆತನಿಗೆ ಕರಗತವಾಗಿತ್ತು. ಅಂತರಿಕ್ಷದಲ್ಲಿ ಅಗ್ನಿಜ್ವಾಲೆ ಉದ್ಭವಿಸಿತು. ವಿದ್ಯುತ್ ಪ್ರಾದುರ್ಭಾವವಾಗಿ ಕರ್ಣ ಕರ್ಕಶವಾದ ಅಟ್ಟಹಾಸ ಕೇಳಿತು. ಪ್ರಜ್ವಲಿಸುತ್ತಿರುವ ಉಲ್ಕೆಗಳು ಉದುರಿದವು. ಆಕಾಶದಿಂದ ರಕ್ತವರ್ಣದಿಂದ ಕೂಡಿದ ಶರಗಳು ಹೊರಬಂದವು. ದೊಡ್ಡ ದೊಡ್ಡ ಬಂಡೆಗಳು, ಪರ್ವತಗಳು, ಖಡ್ಗಗಳು, ಮುದ್ಗರಗಳು ಒಂದೇ ಸಮನೆ ಅಂತರಿಕ್ಷದಿಂದ ಬಿದ್ದವು. ಕೌರವ ಸೇನೆಯ ಯೋಧರು ಪರಾನ್ಮುಖರಾಗಿ ದಿಕ್ಕು ತೋಚದೆ ಓಡಿದರು. ಹಿಡಿಂಬಾತನಯನ ಅದೃಶ್ಯ ಭವರದಿಂದಾಗಿ ಏನು ಮಾಡಬೇಕೆಂಬುದೇ ಗೊತ್ತಾಗಲಿಲ್ಲ. ಕೌರವ ಯೋಧರ ಚೀತ್ಕಾರ ಹೆಚ್ಚಿತು. ಕಂಗಾಲಾದ ಕುರುವೀರರೆಲ್ಲರೂ ಸೇರಿಕೊಂಡು, ಕರ್ಣ, ಇಂದ್ರನು ನಿನಗೆ ಅನುಗ್ರಹಿಸಿರತಕ್ಕ ಶಕ್ತ್ಯಾಯುಧದಿಂದ ಈ ದಾನವ ವೀರನನ್ನು ವಧಿಸು. ಇಲ್ಲದಿದ್ದರೆ ಕುರು ಪ್ರಮುಖರೆಲ್ಲರೂ ಇವನಿಂದ ಹತರಾಗುತ್ತಾರೆ. ಇರುಳು ಬೆಳಗಾಗುವುದರೊಳಗಾಗಿ ಈ ಪಾಪಿಷ್ಠನನ್ನು ಸಂಹರಿಸಿ ನಮಗೆ ನೆಮ್ಮದಿಯನ್ನು ನೀಡು.
ತಸ್ಮಾದೇನಂ ರಾಕ್ಷಸಂ ಘೋರರೂಪಂ ಶಕ್ತ್ಯಾ ಜಹಿತ್ವಂ ದುತ್ತಯ ವಾಸುದೇವ ಮಾ ಕೌರವಾ ಸರ್ವ ಏವೇಂದ್ರ ಕಲ್ಯಾ ರಾತ್ರಿಯುದ್ಧೇ ಕರ್ಣನೇಶು ಸುಯೋಧಾಹ. ಕರ್ಣ, ಇಂದ್ರನು ದಯಪಾಲಿಸಿರುವ ಶಕ್ತ್ಯಾಯುಧದಿಂದ ಘೋರ ರೂಪಿಯಾದ ಈ ರಾಕ್ಷಸನನ್ನು ಸಂಹರಿಸು. ಇಂದ್ರ ಸದೃಶರಾಗಿರುವ ಕೌರವರು ಅಂಧಕಾರದಲ್ಲಿ ಆಗುತ್ತಿರುವ ಈ ಸಂಗ್ರಾಮದಲ್ಲಿ ಸಂಹರಿಸಲ್ಪಡದಿರಲಿ ಎಂದರು. ಕರ್ಣನ ಮನಸ್ಸಿನಲ್ಲಿ ತಳಮಳವಾಯಿತು. ಆಜನ್ಮ ವಿರೋಧಿಯಾದ ಅರ್ಜುನನ ವಧೆಗೆ ಮುಡಿಪಾಗಿಟ್ಟಿರುವ ವೈಜಯಂತಿ ಶಕ್ತಿಯನ್ನು ಉಪಯೋಗಿಸಿ ಕೊಲ್ಲುವುದೇ? ಒಂದು ವೇಳೆ ಈ ದಾನವನನ್ನು ಮಹಾಶಕ್ತ್ಯಾಯುಧದಿಂದ ಕೊಂದರೆ ಗಾಂಡೀವಿಯನ್ನು ವಧಿಸಲು ಯಾವ ಆಯುಧದ ಸಹಾಯವನ್ನು ಪಡೆಯಲಿ? ಕುರುಗಳ ಆಕ್ರಂದನಕ್ಕೆ ಪರಿಹಾರವೇನು? ಹೀಗೆ ಯೋಚಿಸಿ ಬೀಸುವ ದೊಣ್ಣೆಯಿಂದ ಒಮ್ಮೆ ತಪ್ಪಿಸಿಕೊಳ್ಳುವುದು ಮುಖ್ಯವಾದುದರಿಂದ ಕರ್ಣನು ವೈಜಯಂತಿ ಶಕ್ತಿಯನ್ನು ಕೈಗೆತ್ತಿಕೊಂಡನು. ತಾನು ಕೊಟ್ಟ ಕವಚಕುಂಡಲಗಳ ದಾನಕ್ಕೆ ಇಂದ್ರನು ಒಲಿದು ನೀಡಿರುವ ವೈಜಯಂತಿ ಶಕ್ತಿಯನ್ನು ಹಸ್ತದಲ್ಲಿ ಧರಿಸಿದನು. ಮಿಂಚುವ ಇಂದ್ರಶಕ್ತಿಯನ್ನು ಕರ್ಣನ ಹಸ್ತದಲ್ಲಿರುವುದನ್ನು ಗಮನಿಸಿ ಘಟೋತ್ಕಚನು ವಿಂಧ್ಯ ಪರ್ವತದಂತೆ ಬೆಳೆದನು. ಅಂತರಿಕ್ಷದ ಪಕ್ಷಿಗಳು ಭಯಗೊಂಡು ರಾತ್ರಿ ಕಾಲದಲ್ಲಿಯೇ ಗೂಡನ್ನು ಬಿಟ್ಟು ಹೊರಹಾರಿದವು. ಸಿಡಿಲು ಬಡಿದಂತೆ ಮಿಂಚುಗಳು ಕಾಣಿಸಿಕೊಂಡವು. ಬಿರುಗಾಳಿ ಬೀಸತೊಡಗಿತು. ಕರ್ಣನಿಂದ ಹೂಡಲ್ಪಟ್ಟ ಆ ಮಹಾಶಕ್ತಿ ಬೆಂಕಿಯನ್ನು ಉಗುಳಿ ಅತಿ ವೇಗದಿಂದ ಬಂದು ಘಟೋತ್ಕಚನ ವಕ್ಷಸ್ಥಳವನ್ನು ಭೇದಿಸಿ ದಾನವನನ್ನು ವಧಿಸಿತು. ಹಿಡಿಂಬ ಪುತ್ರನು ಪ್ರಾಣೋತ್ಕ್ರಮಣವಾಗುತ್ತಿದ್ದಂತೆ ಗಟ್ಟಿಯಾಗಿ ಕೂಗಿಕೊಂಡನು. ಅಂತರಿಕ್ಷದಿಂದ ಕೆಳಗೆ ಆ ಶರೀರ ಬಿದ್ದೊಡನೆ ಅದೆಷ್ಟು ಕೌರವ ಸೈನ್ಯ ಆ ದೇಹದ ಅಡಿಯಲ್ಲಿ ಬಿದ್ದು ನಾಶವಾಯಿತೋ ಏನೋ. ಕೊನೆಯುಸಿರಿನಲ್ಲೂ ಸ್ವಾಮಿ ಕಾರ್ಯವನ್ನು ಮಾಡುವ ಅವನ ಮಹದಾಸೆ ಪ್ರಶಂಸಾರ್ಹವೇ ಸರಿ. ದುರ್ಯೋಧನನು ಕರ್ಣನನ್ನು ಆಲಂಗಿಸಿ ತನ್ನ ರಥದಲ್ಲಿ ಕುಳ್ಳಿರಿಸಿ ಶಿಬಿರಕ್ಕೆ ಒಯ್ದನು. ಪಾಂಡವರಿಗೆ ತಾಳಲಾರದ ಆಘಾತವಾಯಿತು. ಒಂದು ದಿನ ಮೊದಲಾಗಿ ಅರ್ಜುನನ ಸುಪುತ್ರನಾದ ವೀರ ಅಭಿಮನ್ಯುವು ಹತನಾಗಿದ್ದನು. ಮರುದಿನ ನಿಶೆಯಲ್ಲಿ ಭೀಮ ಸುಕುಮಾರನಾದ ಘಟೋತ್ಕಚನು ಕೊಲ್ಲಲ್ಪಟ್ಟನು. ಪಾಂಡವ ಸೈನ್ಯದಲ್ಲಿ ಶೋಕವು ಆವರಿಸಿತು. ಭೀಮನ ಮನಸ್ಸು ದುಗುಡಗೊಂಡಿತು. ಶ್ರೀಕೃಷ್ಣನು ಪಾಂಡವರನ್ನು ಸಮಾಧಾನಗೊಳಿಸುತ್ತಾ, ಕಾಲವನ್ನು ಯಾರೂ ಮೀರಲು ಸಾಧ್ಯವಿಲ್ಲ.
ಕರ್ಣನ ಶಕ್ತ್ಯಾಯುಧ ನಷ್ಟವಾಗದೆ ಇರುತ್ತಿದ್ದರೆ ಧನಂಜಯನಿಗೆ ಅದರಿಂದ ಮರಣ ಬರಬಹುದಿತ್ತು. ಘಟೋತ್ಕಚನು ವೀರನಾಗಿ ನಮ್ಮ ಪರವಾಗಿ ಹೊಯ್ದಾಡಿದರೂ ಅವನಲ್ಲಿ ಹಲವು ದೋಷಗಳಿದ್ದವು. ಆತನು ಬ್ರಹ್ಮದ್ವೇಷಿ, ಯಜ್ಞದ್ವೇಷಿ, ಧರ್ಮವನ್ನು ನಾಶ ಮಾಡುತ್ತಿದ್ದನು. ಹಿಡಿಂಬೆಯ ಅಂಶ ಮತ್ತು ಸಹವಾಸ ಅವನಲ್ಲಿ ಆವಾಸವಿದ್ದುದರಿಂದ ದುರ್ಗುಣಗಳಿಂದ ಅವನು ಮುಕ್ತನಾಗಿರಲಿಲ್ಲ. ಒಂದು ವೇಳೆ ಅವನು ಶಕ್ತ್ಯಾಯುಧದಿಂದ ಸಂಹರಿಸಲ್ಪಡದಿದ್ದರೆ ನಾನೇ ಕೊಲ್ಲಬೇಕಾಗುತ್ತಿತ್ತು. ಧರ್ಮ ಸಂಸ್ಥಾಪನಾರ್ಥಂ ಹಿ ಪ್ರತಿಜ್ಞೈಷ ಮಮಾವ್ಯಯ ಬ್ರಹ್ಮಸತ್ಯಂ ದಮಶೌಚಂ ಧರ್ಮೋ ಹಿ ಶ್ರೀಧೃತಿ ಕ್ಷಮ ಯತ್ರ ತತ್ರ ರಮೇ ನಿತ್ಯಮಹಂ ಸತ್ಯೇನ ತೇ ಶಪೆ. ಧರ್ಮದ ಸಂಸ್ಥಾಪನೆಗಾಗಿ ನಾನು ಅಚಲವಾದ ಪ್ರತಿಜ್ಞೆಯನ್ನು ಮಾಡಿರುವೆನು. ವೇದಾಭ್ಯಾಸ, ತತ್ವನಿಷ್ಠೆ, ಜಿತೇಂದ್ರಿಯತೆ, ಶುಚಿತ್ವ, ಧರ್ಮಾಚರಣೆ, ಪಾಪಕಾರ್ಯದಲ್ಲಿ ಲಜ್ಜೆ, ಸಾತ್ವಿಕ ಸಂಪತ್ತು, ಧೈರ್ಯ, ಕ್ಷಮಾಗುಣ ಎಲ್ಲಿರುತ್ತವೆಯೋ ಅಲ್ಲಿ ನಾನು ಆನಂದವಾಗಿರುತ್ತೇನೆ. ಈ ವಚನವನ್ನು ನಾನು ಸತ್ಯದ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ಆ ವೇಳೆ ಸರಿಯಾಗಿ ವೇದವ್ಯಾಸರು ಅಲ್ಲಿಗೆ ಆಗಮಿಸಿ ದುಃಖಿತನಾದ ಧರ್ಮಜನನ್ನು, ಖಿನ್ನನಾದ ಭೀಮನನ್ನು, ಅರ್ಜುನ, ನಕುಲ, ಸಹದೇವರನ್ನು ಸಮಾಧಾನಪಡಿಸಿ ತೆರಳಿದರು. ಧರ್ಮರಾಯನು ಘಟೋತ್ಕಚನ ಮರಣದಿಂದ ಬಹುವಾಗಿ ನೊಂದಿದ್ದನು. ಕೃಷ್ಣನ ಮುಖವನ್ನು ನೋಡಿ ಶ್ರೀಕೃಷ್ಣ ಸಹದೇವನ ಮೇಲೆ ಇರಿಸಿದಷ್ಟೇ ಪ್ರೀತಿ ವಾತ್ಸಲ್ಯವನ್ನು ಈತನ ಮೇಲೆ ತೋರಿದೆನು. ನಮಗಾಗಿ ಮಹದಾದ ಯುದ್ಧವನ್ನು ಮಾಡಿ ವತ್ಸನು ಪ್ರಾಣ ಕಳೆದುಕೊಂಡನು. ಇವರೆಲ್ಲರ ಕಳೇಬರದ ಮೇಲೆ ಕಟ್ಟಲ್ಪಡುವ ಸಿಂಹಾಸನ ಯಾರಿಗೆ ತಾನೇ ಬೇಕು? ನಾನೀಗ ಶೋಕತಪ್ತನಾಗಿದ್ದೇನೆ, ಬುದ್ಧಿಭ್ರಮಣೆಯಾಗಿದೆ ಎಂದನು. ಭೀಮನು ಕಂಬನಿ ತುಂಬಿ ಕುವರನ ಮರಣಕ್ಕಾಗಿ ಮರುಗಿದನು. ಪುತ್ರ ಶೋಕದಿಂದ ಖಿನ್ನನಾದ ಭೀಮನನ್ನು ಮತ್ತು ಯುಧಿಷ್ಠಿರನನ್ನು ಶ್ರೀಕೃಷ್ಣ ಮತ್ತು ಕೃಷ್ಣ ದ್ವೈಪಾಯನರು ಸಂತೈಸಿದರು. ಭೀಕರ ಭೀಭತ್ಸ ಸಂಗ್ರಾಮ ಮುಗಿದಂತೆಯೇ ನಿಶಿಕಾಲ ಮುಗಿದು ಉಷೆಯುದಿಸಿದಳು. ಮುಂದಿನ ವಿಷಯ 15ನೇ ದಿವಸದ ಯುದ್ಧ. ಮುಂಜಾನೆಯಾಗುತ್ತಾ ಬಂತು. ಯುದ್ಧವು 15ನೇ ದಿನಕ್ಕೆ ಕಾಲಿರಿಸಿತು. ಕೌರವನ ಮನಸ್ಸಿನಲ್ಲಿ ದುಃಖವೂ ಕ್ರೋಧವೂ ಒಮ್ಮೆಗೆ ಮೂಡಿ ಅತುಲ ಪರಾಕ್ರಮಿಗಳಾದ ದ್ರೋಣಾಚಾರ್ಯರು ಸೇನಾಧಿಪತಿಯಾಗಿದ್ದರೂ ಧರ್ಮರಾಯನನ್ನು ಸೆರೆ ಹಿಡಿಯಲಾಗಲಿಲ್ಲ. ಭೀಮಾರ್ಜುನರ ನಾಶವಾಗಲಿಲ್ಲ.
ದ್ರೋಣರಲ್ಲಿಗೆ ಆತನು ಆಗಮಿಸಿದನು. ಗುರುಗಳೇ, ಲೋಕವನ್ನು ಗೆಲ್ಲುವ ಶಕ್ತಿ ಇದ್ದರೂ ಪಾಂಡವರನ್ನು ಸೋಲಿಸುವುದರಲ್ಲಿ ನನ್ನ ಮನೋಸಂಕಲ್ಪ ಈಡೇರಲಿಲ್ಲ. ಅವರ ವಿಷಯದಲ್ಲಿ ನೀವು ತೋರಿಸುವ ಸಹನೆಯು ನನ್ನ ಅಪಜಯಕ್ಕೆ ಕಾರಣವಾಗಿದೆ. ನಿಮ್ಮ ಪ್ರಿಯ ಶಿಷ್ಯ ಅರ್ಜುನನು ಸಂಗ್ರಾಮ ಜಯಿಸಬೇಕೆನ್ನುವ ಆಸೆ ನಿಮ್ಮಲ್ಲಿ ಬಲವಾಗಿದೆ. ದ್ರೋಣಾಚಾರ್ಯರು ಕೌರವನತ್ತ ನೋಡಿ ನಸುನಕ್ಕರು. ಕೌರವ, ಯದ್ಯಪಿ ನಾನು ವಯಸ್ಸಿನಲ್ಲಿ ವೃದ್ಧನಾಗಿದ್ದರೂ ನಿನ್ನ ವಿಜಯ ಪ್ರಾಪ್ತಿಗೋಸ್ಕರ ಕೈಲಾದಷ್ಟು ದುಡಿದಿದ್ದೇನೆ. ನನ್ನ ಪ್ರತಿಜ್ಞೆಯನ್ನು ಕೇಳು. ಮಹಾಪರಾಕ್ರಮಿಗಳಾದ ಎಲ್ಲ ಪಾಂಚಾಲರನ್ನು ಇಂದು ಕೊಂದ ನಂತರವೇ ಈ ಕವಚವನ್ನು ಬಿಚ್ಚುತ್ತೇನೆ. ಧನುಸ್ಸಿನ ಮೇಲೆ ಆಣೆ ಇಟ್ಟಿದ್ದೇನೆ. ನೀವು ಪಾರ್ಥನಲ್ಲಿ ಯುದ್ಧವನ್ನು ಮುಂದುವರೆಸಿ. ಅಷ್ಟನ್ನು ಹೇಳಿ ಆಚಾರ್ಯರು ಸೈನ್ಯವನ್ನು ಇಬ್ಬಾಗವನ್ನಾಗಿ ಮಾಡಿ ಕೌರವನ ಬೆಂಗಾವಲಿಗೆ ಕಳುಹಿಸಿದರು. ಸೂರ್ಯದೇವನು ಪೂರ್ವಾದ್ರಿಯನ್ನು ಏರುತ್ತಿದ್ದಂತೆಯೇ ಭಾನಮಂಡಲ ಕೆಂಪೇರಿತು. ಸೈನಿಕರು ಅಸ್ತ್ರಗಳನ್ನು ಹಿಡಿದು ಮುಖದಲ್ಲಿ ಕಿಡಿಯುಗುಳಿದರು. ರಣರಂಗವು ಕೆಂಪೇರಿತು. ಅಶ್ವಗಳು ಧಾವಿಸುತ್ತಿರುವಾಗ ಧೂಳು ನಭವನ್ನೇರಿ ಕುರುಕ್ಷೇತ್ರ ರಕ್ತವರ್ಣವಾಯಿತು. ಯೋಧರ ವಧೆಯಿಂದಾಗಿ ನೆತ್ತರ ಕಾಲುವೆ ಪುನಃ ಹರಿಯಲಾರಂಭಿಸಿತು. ಪಾಂಡವರು ಸಮರ ಸಜ್ಜಿತರಾಗಿ ತೇರನ್ನೇರಿದರು. ವಿರಾಟ, ದ್ರುಪದ ಮೊದಲಾದ ಮಹಾಪ್ರತಾಪಿಗಳು ಕಲಶ ಸಂಭವರಲ್ಲಿ ಕಲಹಕ್ಕೋಸ್ಕರ ಸಿದ್ಧರಾದರು. ಕ್ರೋಧಾವಿಷ್ಟರಾದ ಗುರುಗಳು ದ್ರುಪದನ ಮೇಲೆ ಶರವರ್ಷಗೈದರು. ವಿರಾಟನಿಗೆ ಕುಂಭಸಂಭವರ ಬಾಣಗಳ ಆಘಾತದಿಂದ ಚೇತರಿಸಿಕೊಳ್ಳಲಾಗಲಿಲ್ಲ. ವಿರಾಟ ದ್ರುಪದರಿಬ್ಬರೂ ಶರೀರದಲ್ಲಿ ಆದ ಗಾಯಗಳನ್ನು ಲೆಕ್ಕಿಸದೆ ಭೂಸುರೋತ್ತಮರ ಮೇಲೆ ಕಣೆಗಳನ್ನು ಎಸೆದರು. ವಿರಾಟನು ದ್ರೋಣರ ಮೇಲೆ 10 ಬಾಣಗಳನ್ನು ಹೂಡಿದನು. ದ್ರುಪದನು ಸರ್ಪ ಸಮಾನವಾದ ಶಕ್ತ್ಯಾಯುಧವನ್ನು ಎಸೆದನು. ಆಚಾರ್ಯರು ಅವುಗಳನ್ನು ಕತ್ತರಿಸಿ ಕೆರಳಿದ ಸಿಂಹವು ಆನೆಯ ಗಂಡಸ್ಥಲವನ್ನು ಸೀಳುವಂತೆ ವಿರಾಟನನ್ನು ಮತ್ತು ದ್ರುಪದನನ್ನು ಯಮನಾಲಯಕ್ಕೆ ಕಳುಹಿಸಿದರು. ಕೇಕಯರು, ಮತ್ಸ್ಯ ಪಾಂಚಾಲರು, ದ್ರುಪದನ ಮೂವರು ಕುಮಾರರು ಅವರೊಂದಿಗೆ ಆಚಾರ್ಯರ ಕ್ರೋಧಾಗ್ನಿಗೆ ಆಹುತಿಯಾದರು. ಪರಮಾಶ್ಚರ್ಯಕರವಾದ ಆ ಯುದ್ಧವನ್ನು ನೋಡಿ ದೃಷ್ಟದ್ಯುಮ್ನನು ಅವರನ್ನು ಸೋಲಿಸಲು ದೃಢ ಛಲದಿಂದ ಆಕ್ರಮಿಸಿದನು. ಪಾಂಚಾಲ ಯೋಧರು ದೃಷ್ಟದ್ಯುಮ್ನನಿಗೆ ಸಹಾಯ ಮಾಡುತ್ತಿದ್ದಾಗ ಕಲಶ ಸಂಭವರನ್ನು ಹುರಿದುಂಬಿಸಿ ಅಗತ್ಯವಾದ ನೆರವನ್ನು ನೀಡಲು ಸುಬಲ ಪುತ್ರನಾದ ಶಕುನಿ, ಕರ್ಣ ಮುಂತಾದವರು ಆ ಕಡೆ ಧಾವಿಸಿದರು. ಸಂಧ್ಯಾಗತನಾಗಲಿರುವ ರವಿಯು ಬಾನಿನಲ್ಲಿದ್ದು ಆ ಘೋರ ಕದನಕ್ಕೆ ಸಾಕ್ಷಿಯಾದನು. ಭೀಕರ ಕಾಳಗ ಮುಂದುವರೆಯಿತು. ದ್ವಂದ್ವ ಸಮರದಲ್ಲಿ ಅಶ್ವಾರೋಹಿಗಳು, ಗಜಾರೋಹಿಗಳು, ಪದಾತಿಗಳು ನಾನಾ ರೀತಿಯ ಪ್ರೌಢಿಮೆಯನ್ನು ಪ್ರದರ್ಶಿಸಿದರು. ಅವರು ಹಸಿವು ಬಾಯಾರಿಕೆಯಿಂದ ಸಂಕಟಪಡುತ್ತಿದ್ದರೂ ಯಾವುದೊಂದನ್ನೂ ಲೆಕ್ಕಿಸದೆ ಒಡೆಯನಿಗೆ ಒಡಲನ್ನು ಸಮರ್ಪಿಸಲು ಉದ್ಯುಕ್ತರಾಗಿದ್ದರು. ಕುದುರೆಗಳ ಕೆನೆತ, ಸೈನಿಕರ ಕೂಗು, ಶರಸಂಧಾನದ ವೈಖರಿ ರಣಭೂಮಿಯನ್ನು ಭಯಾನಕವಾಗಿ ರೂಪಿಸಿತು. ಯೋಧರ ಶರೀರದಿಂದ ಹರಿಯುವ ನೆತ್ತರಿನಿಂದಾಗಿ ರಕ್ತದ ನದಿಯು ಉಕ್ಕಿ ಹರಿಯಿತು. ಒಂದು ಕಡೆಯಿಂದ ದುಶ್ಯಾಸನನು ವಕ್ರದೃಷ್ಟಿಯನ್ನು ಬೀರಿ ಸಹದೇವನನ್ನು ಕೆಣಕಿದನು. ಮಹಾರಥಿಕನಾದ ಕರ್ಣನು ಮರುತಸುತನ ಮೇಲೆ ಎರಗಿದನು. ಜಯವಧುವು ಯಾರ ಕೊರಳನ್ನೂ ಅಲಂಕರಿಸದೆ ಅಣಕವಾಡಿದಳು. ಇನ್ನೊಂದು ದಿಕ್ಕಿನಲ್ಲಿ ದ್ರೋಣ ಧನಂಜಯರ ಕದನ ನಡೆಯಿತು. ಪಾರ್ಥನು ಯಾರ ಪಾದಗಳ ಮೇಲೆ ಬಿದ್ದು ಆಶೀರ್ವಾದವನ್ನು ಬೇಡಿ ಸಂಗರ ವಿಶಾರದನೆಂಬ ಬಿರುದನ್ನು ಗಳಿಸಿದ್ದನೋ ಅದೇ ಗುರುಗಳನ್ನು ಅಳಿಸಬೇಕಾದ ದುಸ್ಥಿತಿಯು ಗಾಂಡೀವಿಯ ಪಾಲಿಗೆ ಬಂದಿತ್ತು. ಅವರೊಳಗೆ ಆಗುತ್ತಿರುವ ಸೆಣಸನ್ನು ಇತ್ತಂಡದ ಸೈನಿಕರು ವಿಸ್ಮಯದಿಂದ ನೋಡಿದರು. ಮದವೇರಿದ ಆನೆಗಳು ಒಂದನ್ನೊಂದು ಸೊಂಡಿಲಿನಿಂದ ತಿವಿದಂತಿತ್ತು. ಆಚಾರ್ಯರ ಧನುಸ್ಸಿನಿಂದ ಹೊರಡುವ ಮಹಾ ಅಸ್ತ್ರಗಳನ್ನು ಪಾರ್ಥನು ಕಡಿದನು. ಗುರುಗಳು ಕಲಿಸಿಕೊಟ್ಟ ವಿದ್ಯೆಯು ತಿರುಮಂತ್ರವಾಗಿ ಆತನಿಂದ ಪ್ರಯೋಗಿಸಲ್ಪಟ್ಟಿತ್ತು. ಶ್ರೇಷ್ಠ ಗುರುವೆನಿಸಿಕೊಂಡವನು ಶಿಷ್ಯನಿಂದ ಪರಾಜಯವಾದರೂ ಸಂತಸ ಪಡುವಂತೆ ಭಾರದ್ವಾಜರ ಸ್ಥಿತಿ ಆಯಿತು. ಕಾಳಗವನ್ನು ನೋಡುತ್ತಿದ್ದ ಸಿದ್ಧ ಸಾಧ್ಯರು ಋಷಿ ಮುನಿಗಳಿಗೆ ರುದ್ರನು ತನ್ನ ದೇಹವನ್ನು ಎರಡು ಭಾಗ ಮಾಡಿಕೊಂಡು ಪರಸ್ಪರ ಯುದ್ಧ ಮಾಡಿದಂತಾಯಿತು. ಆಕಾಶಪಥದಲ್ಲಿ ಶರಾವಳಿಗಳು ಮುತ್ತಿಕೊಂಡು ಮೃಗ ಪಕ್ಷಿಗಳು ಸ್ವಚ್ಛಂದವಾಗಿ ಸಂಚರಿಸುವುದು ದುಸ್ತರವಾಯಿತು. ಮಗದೊಂದು ಕಡೆಯಿಂದ ವೀರಾವೇಶದಿಂದ ದ್ರುಪದ ಸುತನು ದುಶ್ಯಾಸನನನ್ನು ಘಾಸಿಗೊಳಿಸಿದನು. ಅವನ ಕೆಚ್ಚಿನ ಮುಂದೆ ಕುರುಸುತನ ಕೈ ಸಾಗದಾಯಿತು. ಎರಡು ಪರ್ವತಗಳಂತೆ ನಕುಲ ಸಹದೇವರು ಕೌರವ ಸೇನಾ ಚಂಡಮಾರುತವನ್ನು ಅಡ್ಡಗಟ್ಟಿದರು. ಅತ್ತ ಸಾತ್ಯಕಿಯ ಯುದ್ಧ ಪ್ರೌಢಿಮೆಯ ಮುಂದೆ ಕೌರವನ ಶಕ್ತಿ ಸಾಗದೆ ಖಿನ್ನನಾದನು. ಧರ್ಮರಾಯನಿಂದ ಪ್ರಚೋದಿತರಾದ ಪಾಂಚಾಲ ಯೋಧರು ಕಲಶ ಸಂಭವರನ್ನು ನಿಶಿತವಾದ ಆಯುಧಗಳಿಂದ ಗಾಯಗೊಳಿಸಿದರು. ಎರಡು ಕಡೆಗಳಲ್ಲೂ ವೈರಿ ಸಂಹಾರವು ಅವ್ಯಾಹತವಾಗಿ ನಡೆಯಿತು.
ಕೋಪದಿಂದ ಕುದಿಯುತ್ತಿದ್ದ ದ್ರೋಣಾಚಾರ್ಯರು ಅಸಂಖ್ಯಾತ ಪಾಂಚಾಲ ಸೈನಿಕರನ್ನು ನಾಶ ಮಾಡಿ ಪ್ರಳಯ ರುದ್ರನಂತೆ ವಿಜೃಂಭಿಸುತ್ತಿರುವಾಗ ಶತ್ರುಗಳು ಭಯಗ್ರಸ್ತರಾದರು. ಕಲಶ ಸಂಭವರು ಮಾರ್ಮಲೆತ್ತು ಕದನದಲ್ಲಿ ಪ್ರತ್ಯಕ್ಷರಾದಾಗ ಪಾಂಡವರ ಪಾಲಿಗೆ ಜಯವು ಕೇವಲ ಸ್ವಪ್ನವಷ್ಟೇ. ಮುಂದಿನ ವಿಷಯ ದ್ರೋಣಾಚಾರ್ಯರ ಶರಸನ್ಯಾಸ. ಧನಂಜಯನನ್ನು ಕುರಿತು ಶ್ರೀಕೃಷ್ಣನು, ಅರ್ಜುನ, ಕುರುಭೂಮಿಯಲ್ಲಿ ಧರ್ಮಕ್ಕೆ ಜಯವಾಗಬೇಕಾದರೆ ನಿನ್ನ ಶಸ್ತ್ರಗುರುಗಳು ಸಂಗ್ರಾಮದಿಂದ ವಿರಮಿಸಬೇಕು. ಅವರಲ್ಲಿ ಬ್ರಹ್ಮ ತೇಜಸ್ಸಿನೊಂದಿಗೆ ಕ್ಷಾತ್ರ ತೇಜಸ್ಸು ಸಮ್ಮಿಳಿತವಾಗಿದೆ. ಆ ಮಹಾಶಕ್ತಿವಂತರನ್ನು ಗೆಲ್ಲಲು ಕೇವಲ ಒಂದು ಉಪಾಯ ಉಳಿದಿದೆ. ನಮ್ಮಲ್ಲಿ ಯಾರೊಬ್ಬರಾದರೂ ಅಶ್ವತ್ಥಾಮ ಹತಃ ಎಂದು ಆ ಮಹಾನುಭಾವರ ಕಿವಿಗೆ ಕೇಳುವಂತೆ ಬೊಬ್ಬಿಟ್ಟರೆ ಪುತ್ರಮೋಹದಿಂದ ಸಂಗ್ರಾಮದಿಂದ ವಿರಮಿಸುತ್ತಾರೆ. ಅದಲ್ಲದೆ ಬೇರೆ ಉಪಾಯವಿಲ್ಲ. ಇದು ಕುಟಿಲ ನೀತಿಯಾಗಿದ್ದರೂ ಈ ಸಂದಿಗ್ಧ ಕಾಲದಲ್ಲಿ ಅನುಸರಿಸದೆ ಗತ್ಯಂತರವಿಲ್ಲ. ಮುಳ್ಳನ್ನು ಮುಳ್ಳಿನಿಂದಲೇ ಕೀಳಬೇಕಾದ ಕಾಲ ಒದಗಿ ಬಂದಿದೆ. ಭೀಕರ ಅನ್ಯಾಯವನ್ನು ಹತ್ತಿಕ್ಕುವುದಕ್ಕಾಗಿ ಸಣ್ಣ ಪುಟ್ಟ ತಪ್ಪನ್ನು ಮಾಡುವುದು ಅನಿವಾರ್ಯವಾಗುತ್ತದೆ ಎಂದನು. ಅರ್ಜುನನು ಮಾತ್ರ ಒಪ್ಪಲಿಲ್ಲ. ಮನಸ್ಸಿಲ್ಲದೆ ಧರ್ಮರಾಯ ಮತ್ತು ಇತರ ಸಹೋದರರು ಒಪ್ಪಿಕೊಂಡರು. ಭೀಮಸೇನನು ತಮ್ಮ ಪಕ್ಷದ ಅಶ್ವತ್ಥಾಮ ಹೆಸರಿನ ಆನೆಯನ್ನು ಸಂಹರಿಸಿದನು. ಅದು ಮಾಲವ ದೇಶದಿಂದ ಬಂದಿದ್ದ ಇಂದ್ರವರ್ಮನ ಗಜರಾಜನಾಗಿತ್ತು. ಅಶ್ವತ್ಥಾಮ ಹತಃ ಎಂದು ಪವನಜನು ಬೊಬ್ಬಿಟ್ಟನು. ಆ ವಾಕ್ಯವನ್ನು ಗುರುಗಳು ಆಲಿಸಿದ ಕೂಡಲೇ ವಿಚಲಿತರಾದರು. ಮತ್ತೊಂದು ಗಳಿಗೆಯಲ್ಲಿ ಅಶ್ವತ್ಥಾಮನ ಅದ್ಭುತ ಶಕ್ತಿಯನ್ನು ಸ್ಮರಿಸಿ ಧೈರ್ಯವನ್ನು ತಂದುಕೊಂಡರು. ಆ ವಿಪ್ರೋತ್ತಮರು ಪುನಃ ವಿಕ್ರಮದಿಂದ 10,000 ಕುದುರೆಗಳನ್ನು ಮತ್ತು ಸೈನಿಕರನ್ನು ವಧಿಸಿದರು. ಯಜ್ಞೇಶ್ವರನ ಹಾಗೆ ಕಂಗೊಳಿಸುತ್ತಿದ್ದ ಭಾರದ್ವಾಜರ ವಿಕ್ರಮವನ್ನು ವಿವರಿಸಲಸಾಧ್ಯ. ಆಚಾರ್ಯರ ಮನೋಬಲವನ್ನು ಗಮನಿಸಿದ ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಕಶ್ಯಪ, ಜಮದಗ್ನಿ ಮಹರ್ಷಿಗಳು, ದ್ರೋಣ, ಬ್ರಾಹ್ಮಣ ಶ್ರೇಷ್ಠನಾಗಿ ವೇದಾಧ್ಯಯನವನ್ನು ಮಾಡಿ ವೇದ ವೇದಾಂಗ ಪಾರಂಗತನಾಗಿರುವೆ. ಸತ್ಯ ಧರ್ಮ ಪರಿಪಾಲನೆಯಲ್ಲಿ ಬ್ರಾಹ್ಮಣೋತ್ತಮನಾಗಿರುವ ನೀನು ಅಧರ್ಮವನ್ನು ಗೆಲ್ಲಿಸುವುದಕ್ಕಾಗಿ ಸೆಣಸಾಡುವುದು ಉಚಿತವೇ? ಅಮೋಘವಾದ ಮಂತ್ರಾಸ್ತ್ರಗಳನ್ನು, ಬ್ರಹ್ಮಾಸ್ತ್ರವನ್ನು ಹೊಂದಿರುವೆ. ಪರಿಪೂರ್ಣಸ್ತು ಕಾಲಸ್ತೆ ವಸ್ತುಂ ಲೋಕೆ ದಮಾನುಷೇ. ಈ ಜಗತ್ತಿನಲ್ಲಿ ನೀನು ಮಾನವನಾಗಿ ಬದುಕಿರಬೇಕಾದ ಕಾಲ ಪರಿಪೂರ್ಣವಾಯಿತು. ನ್ಯಸ್ಯಾಯುಧಂ ರಣೇ ವಿಪ್ರ ದ್ರೋಣಮಾ ತ್ವಂ ಚಿರಂ ಕೃತಾಃ ಮಾ ಪಾಪಿಷ್ಠತರಂ ಕರ್ಮ ಕರಿಷ್ಯಸಿ ಪುನರ್ದ್ವಿಜಃ.
ವಿಪ್ರೋತ್ತಮನೇ, ಶರಸನ್ಯಾಸವನ್ನು ಮಾಡು, ಸಾವಕಾಶ ಮಾಡಬೇಡ. ಪಾಪಕ್ಕೆ ಕಾರಣವಾದ ಈ ಸಂಹಾರ ಕಾರ್ಯದಲ್ಲಿ ಲೀನವಾಗಬೇಡ. ಭೀಮನಿಂದ ಹೇಳಲ್ಪಟ್ಟ ಸುತನ ಮರಣವಾರ್ತೆ ಮತ್ತು ಋಷಿಗಳ ಬುದ್ಧಿವಾದದಿಂದ ಗುರುಶ್ರೇಷ್ಠರ ಚಿತ್ತ ವಿಚಲಿಸಿತು. ಪುತ್ರವ್ಯಾಮೋಹ ಬಲವಾಯಿತು. ಧರ್ಮರಾಯನು ಸ್ಥಿರ ಬುದ್ಧಿಯುಳ್ಳವನು. ಯಾವುದೇ ಮಹತ್ತಾದ ಕಾರಣಕ್ಕಾಗಿಯೂ ಅನೃತವನ್ನು ನುಡಿಯಲಾರದ ಒಬ್ಬನಿದ್ದರೆ ಕೇವಲ ಅವನೊಬ್ಬನು ಎಂದು ಬಗೆದು ಸತ್ಯನಿಷ್ಠರಾದ ಆಚಾರ್ಯರು ಯಮನಂದನನನ್ನು ಪ್ರಶ್ನಿಸಿದರು. ಶ್ರೀಕೃಷ್ಣನಿಗೆ ಏನು ಮಾಡಲೂ ತೋಚಲಿಲ್ಲ. ವಾಸುದೇವನು ಧರ್ಮರಾಯನನ್ನು ನೋಡಿದನು. ಯಮನಂದನ, ಇನ್ನು ಅರ್ಧ ದಿವಸ ಈ ಶತ್ರು ಸೇನಾಧಿಪತಿಯು ಭವರ ನಿರತರಾದರೆ ನಮ್ಮ ಸೇನೆ ಸರ್ವನಾಶವಾಗುತ್ತದೆ. ಆದುದರಿಂದ ಅವರ ಪ್ರಾಣ ಅಳಿಸುವುದಕ್ಕಾಗಿ ಸತ್ಯವನ್ನು ಮರೆಮಾಡಿ ಸುಳ್ಳನ್ನು ಹೇಳು. ಇದರಿಂದ ಯಾವ ಪಾಪವೂ ಅಂಟುವುದಿಲ್ಲ. ಈಗಾಗಲೇ ಭೀಮಸೇನನು ಅಶ್ವತ್ಥಾಮ ಹತಃ ಎಂದು ಘೋಷಿಸಿದ್ದಾನೆ. ಇಬ್ಬರಿಂದಲೂ ಪ್ರಚೋದಿಸಲ್ಪಟ್ಟ ಧರ್ಮನಂದನನು ನಿರುಪಾಯನಾಗಿ ಎತ್ತರದ ಸ್ವರದಿಂದ ಅಶ್ವತ್ಥಾಮ ಹತಃ ಎಂದು ಹೇಳಿ ಅಸ್ಪಷ್ಟವಾಗಿ ಹತಃ ಕುಂಜರಃ, ಅಶ್ವತ್ಥಾಮನು ಎಂಬ ಆನೆ ಸತ್ತಿದೆ ಎಂದನು. ಆ ಸತ್ಯವಂತನಿಂದ ಉಸುರಲ್ಪಟ್ಟ ಅಮೃತವಾಣಿಯನ್ನು ಪೃಥ್ವಿ ಆಕಾಶ ಕೂಡ ಸಹಿಸಲಿಲ್ಲ. ಧರ್ಮರಾಜನ ಸ್ಯಂದನವು ಸದಾ ಭೂಮಿಗಿಂತ 4 ಅಂಗುಲ ಮೇಲಿರುತ್ತಿತ್ತಂತೆ. ಆದರೆ ಆ ನುಡಿಗಳನ್ನು ಆಡಿದೊಡನೆಯೇ ರಥವು ನೆಲಕ್ಕೆ ಕುಸಿದು ಅಶ್ವಗಳು ಧರಿತ್ರಿಯನ್ನು ಸ್ಪರ್ಶಿಸಿದವು. ಭಾರದ್ವಾಜರ ಮನಸ್ಸಿನಲ್ಲಿ ನಿರಾಶೆ ಮೂಡಿ ವೈರಾಗ್ಯ ಮನೆ ಮಾಡಿತು. ಮನಸ್ಸು ಚಿಂತೆಯಿಂದ ಕುದಿ ಕುದಿದು ಬೆಂದಿತು. ಅವರು ಒಮ್ಮೆಯೇ ಉದ್ವಿಗ್ನರಾದರು. ತನ್ನ ಮುಂದೆ ಅಶ್ವತ್ಥಾಮನ ಸ್ಫುರದ್ರೂಪ ಪ್ರತ್ಯಕ್ಷವಾಗಿ ಪುತ್ರಶೋಕದಿಂದ ಕಂಗೆಟ್ಟರು. ಎದುರಾಳಿಯಾಗಿ ಹೋರಾಡುತ್ತಿದ್ದ ದೃಷ್ಟದ್ಯುಮ್ನನನ್ನು ಕುರಿತು ಅಬ್ಬರಿಸಿ ಬೊಬ್ಬಿರಿದರು. ದ್ರೋಣರ ವಧೆಗಾಗಿಯೇ ಯಜ್ಞಮುಖೇನ ಹುಟ್ಟಿ ಬಂದಿರುವ ದ್ರುಪದ ಸುತನು ಬುಸುಗುಟ್ಟುವ ಸರ್ಪ ಸಮಾನವಾದ ಮಹಾಸ್ತ್ರವನ್ನು ಆಕರ್ಣ ಪರ್ಯಂತ ಸೆಳೆದು ಹೂಡಿದನು. ಮಧ್ಯಪಥದಲ್ಲಿ ಖಂಡಿಸುವ ಇಚ್ಛೆಯಿಂದ ಆಚಾರ್ಯರು ಪ್ರಯತ್ನಿಸಿದರೂ ಫಲಕಾರಿಯಾಗಲಿಲ್ಲ. ಸ್ಮೃತಿಪಟಲದಲ್ಲಿ ಮಂತ್ರಾಸ್ತ್ರಗಳು ಗೋಚರಿಸಲಿಲ್ಲ. ದೇವತೆಗಳು ಸಮುದ್ರವೇ ಬತ್ತಿದ ಹಾಗಾಯಿತು ಎಂದು ಉದ್ಗರಿಸಿದರು. ಮೊದಲೇ ಋಷಿವಾಕ್ಯದಿಂದ ಪ್ರಭಾವಿತರಾಗಿದ್ದ ಆಚಾರ್ಯರು ಅಸ್ತ್ರ ಸನ್ಯಾಸ ಮಾಡಲುದ್ಯುಕ್ತರಾದರು.
ಇದಿರಿನಲ್ಲಿ ದೃಷ್ಟದ್ಯುಮ್ನನನ್ನು ದಿಟ್ಟಿಸಿದಾಗ ಅವರ ಕೋಪದ ಕಡಲು ಉಕ್ಕೇರಿತು. ಆಂಗೀರಸ ಎಂಬ ಧನುಸ್ಸಿಗೆ ಬ್ರಹ್ಮದಂಡ ಸದೃಶವಾದ ಶರಗಳನ್ನು ಜೋಡಿಸಿ ಎಸೆದರು. ಆ ದುಸ್ಥಿತಿಯಲ್ಲೂ ಬಿಲ್ಲೋಜ ಗುರುಗಳ ವಿಕ್ರಮವನ್ನು ವಿವರಿಸಲಸಾಧ್ಯ. ದೃಷ್ಟದ್ಯುಮ್ನನು ತನ್ನ ಬಿಲ್ಲು, ಬಾಣ, ಗದೆ, ಖಡ್ಗ, ಕಟಾರಿ ಎಲ್ಲವನ್ನೂ ಕಳೆದುಕೊಂಡನು. ಅವನ ಸ್ಥಿತಿ ಗರುಡನ ಕೈಗೆ ಸರ್ಪವು ಸಿಕ್ಕಿದಂತಾಯಿತು. ವೃಷ್ಣಿವಂಶಜನಾದ ಸಾತ್ಯಕಿಯು ದ್ರುಪದ ಪುತ್ರನನ್ನು ಆ ಮಹಾಮಹಿಮರ ಹಿಂಸೆಯಿಂದ ವಿಮೋಚನೆಗೊಳಿಸಿದನು. ಪಾಂಡವರ ಸೈನ್ಯದಲ್ಲಿ ಸಾತ್ಯಕಿಗೆ ಜಯವಾಗಲೆನ್ನುವ ಘೋಷಣೆಯಾಯಿತು. ಭೀಮನು ದ್ರುಪದ ನಂದನನನ್ನು ತನ್ನ ರಥಕ್ಕೆ ಬರಮಾಡಿ, ಇಷ್ಟೊಂದು ವೀರಾದಿವೀರರು ಕೂಡಿರತಕ್ಕ ರಣಭೂಮಿಯಲ್ಲಿ ನಮ್ಮ ಗುರುಗಳ ದೃಷ್ಟಿ ಕೇವಲ ನಿನ್ನ ಮೇಲೆ ಮಾತ್ರ ಇದೆ. ಆದುದರಿಂದ ಕ್ಷಣಕಾಲವೂ ವಿರಮಿಸದೆ ನೀನು ಅವರ ಮೇಲೆ ಶರಪ್ರಯೋಗ ಮಾಡುತ್ತಿರು ಎಂದನು. ಭೀಮನು ದ್ರೋಣರನ್ನು ನೋಡಿ, ವಿಪ್ರೋತ್ತಮರೇ, ನೀವು ನಿಮ್ಮ ಸ್ವಧರ್ಮವನ್ನು ಸ್ವಕರ್ಮವನ್ನು ಮರೆತಿರುವಿರಿ. ಕ್ಷಾತ್ರವಿದ್ಯಾ ಪರಿಣತರಾದ ನೀವು ಒಬ್ಬನೇ ಮಗನ ಸಲುವಾಗಿ ಸ್ವಧರ್ಮಾನುಷ್ಠಾನ ನಿಷ್ಠೆಯಿಂದ ಕಾದಾಡುತ್ತಿರುವ ಕ್ಷಾತ್ರೇಯನನ್ನು ಸಂಹರಿಸುತ್ತಿದ್ದೀರಿ. ಇದು ಯಾವ ನ್ಯಾಯ? ಯಾರ ಸಲುವಾಗಿ ಶರಧಾರಣೆ ಮಾಡಿರುವಿರೋ ಆ ಸುಕುಮಾರನೇ ಭೂಮಿಗೊರಗಿದ ಮೇಲೆ ಯಾಕೆ ಈ ಕದನ? ನ ಧರ್ಮರಾಜಸ್ಯ ತದ್ವಾಕ್ಯಮಭಿಶಂಕಿತುಮರ್ಹಸಿ. ಧರ್ಮನಂದನನು ಉಲ್ಲೇಖಿಸಿದ ವಚನಗಳನ್ನು ನೀವು ಶಂಕಿಸುವುದು ಯುಕ್ತವಲ್ಲ. ವೃಕೋದರನ ನುಡಿಗಳು ಆಚಾರ್ಯರಿಗೆ ಒಪ್ಪಿಗೆಯಾಯಿತು. ಧನುಸ್ಸನ್ನು ಕೆಳಗಿಟ್ಟರು. ಅವರು ಅಸ್ತ್ರತ್ಯಾಗ ಮಾಡುವುದಾಗಿ ಉದ್ದೇಶಿಸಿದರು. ದುರ್ಯೋಧನ ಮತ್ತು ಇಲ್ಲಿರುವ ಯುದ್ಧ ಪ್ರಮುಖರೆಲ್ಲರೂ ಕೇಳಿರಿ. ನೀವು ರಣವನ್ನು ಮುಂದುವರೆಸಿ ಜಯವನ್ನು ಗಳಿಸಿರಿ. ನಾನು ಶಸ್ತ್ರತ್ಯಾಗ ಮಾಡುತ್ತಿದ್ದೇನೆ ಎಂದು ಉದ್ಘೋಷವನ್ನು ಮಾಡಿದರು. ತೇರಿನ ಹಿಂಭಾಗಕ್ಕೆ ಸರಿದು ಸಮಾಧಿಸ್ಥರಾದರು. ಆಗ ಅವರಿಗೆ 85 ವರ್ಷಗಳಾಗಿತ್ತು. ಮನಸ್ಸನ್ನು ಓಂಕಾರದಲ್ಲಿ ಲೀನಗೊಳಿಸಿದರು. ಜರ್ಜರಿತವಾದ ಶರೀರವನ್ನು ಕಂಡು ದೃಷ್ಟದ್ಯುಮ್ನನು ಧಾವಿಸಿ ಬಂದು ದ್ರೋಣರ ಶಿರಸ್ಸನ್ನು ಕತ್ತರಿಸಿ ಕೌರವನ ಮುಂದೆ ಎಸೆದನು. ಭೀಮಾರ್ಜುನರು ನ ಹಂತವ್ಯೋ ನ ಹಂತವ್ಯಃ, ಅವರು ಕೊಲ್ಲಲ್ಪಡತಕ್ಕವರಲ್ಲ ಎಂದರು. ದೃಷ್ಟದ್ಯುಮ್ನ ಅದ್ಯಾವುದಕ್ಕೂ ಕಿವಿಗೊಡಲಿಲ್ಲ. ಆ ಭೂಸುರೋತ್ತಮರ ಆತ್ಮವು ಪರಂಧಾಮವನ್ನೇರಿತು. ಸಂಜಯನು ಧೃತರಾಷ್ಟ್ರನನ್ನು ಉದ್ದೇಶಿಸಿ, ಮಹಾರಾಜ, ಆ ಮಹಾಚೇತನವು ಇಹಯಾತ್ರೆಯನ್ನು ಮುಗಿಸಿ ಮೋಕ್ಷಗಾಮಿಯಾಗಿ ತೆರಳುತ್ತಿರುವುದನ್ನು ಧನಂಜಯ, ಕೃಪಾ, ವಾಸುದೇವ, ಯುಧಿಷ್ಠಿರ ಮತ್ತು ನಾನು ಮಾತ್ರ ವೀಕ್ಷಿಸಿದೆವು. ಇನ್ನಾವ ಬದುಕಿರುವ ಜೀವಿಗೂ ಜೀವಾತ್ಮನು ವೈಕುಂಠಕ್ಕೆ ತೆರಳಿ ಹೋಗುತ್ತಿರುವುದನ್ನು ನೋಡಲು ಸಾಧ್ಯವಾಗಲಿಲ್ಲ. ಅವರ ಮರಣದಿಂದಾಗಿ ನಿನ್ನವರೆಲ್ಲರೂ ನಿಸ್ತೇಜರಾಗಿ ಜೀವಚ್ಛವಗಳಾದರು. ಕೌರವರು ಧೃತಿಗೆಟ್ಟು ನಿಧಾನವಾಗಿ ತಮ್ಮ ಶಿಬಿರವನ್ನು ಸೇರಿಕೊಂಡರು. ಧರ್ಮಯುದ್ಧದಲ್ಲಿ ವಿಪ್ರಶ್ರೇಷ್ಠ ಧರ್ಮಾತ್ಮ ಒಬ್ಬನ ವಧೆಯಾದ ಖೇದವನ್ನು ತಡೆದುಕೊಳ್ಳಲಾರದೆ ಅಮಂಗಲವನ್ನು ಕಳೆಯುವುದಕ್ಕಾಗಿ ರವಿಯು ಪಶ್ಚಿಮ ಸಮುದ್ರಕ್ಕೆ ಸ್ನಾನ ಮಾಡುವುದಕ್ಕೋಸ್ಕರ ಪಯಣಿಸಿದನು. ಅರೆಗಳಿಗೆ ಅಶ್ವತ್ಥಾಮನಿಗೆ ನಡೆದ ಘಟನೆಯು ಅರಿವಾಯಿತು. ಕೃಪಾಚಾರ್ಯರಿಂದ ವಿವರವನ್ನು ಸಂಗ್ರಹಿಸಿ ಆತನು ಪ್ರಳಯ ರುದ್ರನಂತಾದನು. ಧರ್ಮದ ಸಾಕಾರ ಮೂರ್ತಿಯಂತಿದ್ದ ಧರ್ಮಜನು ಸಟೆಯನ್ನಾಡಿದ ಮೇಲೆ ಇನ್ನೇನು ಉಳಿಯಿತು ಈ ಜಗತ್ತಿನಲ್ಲಿ ಎನ್ನುತ್ತಾ ಕಿಡಿಯನ್ನುಗುಳಿ ನಾರಾಯಣಾಸ್ತ್ರವನ್ನು ಅಭಿಮಂತ್ರಿಸಿದನು. ಆ ಮಹಾಶರವು ಭಯಂಕರ ರೂಪವನ್ನು ತಾಳಿ ಪಾಂಡವ ಸೇನೆಯನ್ನು ನಾಶ ಮಾಡಲುದ್ಯುಕ್ತವಾಯಿತು. ಯುದ್ಧ ಮಾಡಿದರೆ ಜಯ ಲಭಿಸಲಾರದಾದುದರಿಂದ ಶ್ರೀಕೃಷ್ಣನು ಎಲ್ಲರೂ ಬಿಲ್ಲು ಬಾಣಗಳನ್ನು ಕೆಳಗಿಟ್ಟು ಸಾಷ್ಟಾಂಗ ವಂದನೆಯನ್ನು ಮಾಡಲು ಆಜ್ಞಾಪಿಸಿದನು. ಭೀಮನೊಬ್ಬನು ಶರಣಾಗುವುದಕ್ಕೆ ಒಪ್ಪಲಿಲ್ಲ. ಕೃಷ್ಣಾರ್ಜುನರು ಭೀಮನಲ್ಲಿಗೆ ಧಾವಿಸಿ ಅವನ ರಥವನ್ನು ಬಲಾತ್ಕಾರವಾಗಿ ಎಳೆದು ಮನವೊಲಿಸಿದರು. ಸರ್ವರೂ ಕೈಜೋಡಿಸಿ ನಮಸ್ಕರಿಸಿದರು. ನಾರಾಯಣಾಸ್ತ್ರವು ಶಮನವಾಯಿತು. ಅಶ್ವತ್ಥಾಮನು ಅನೇಕ ಅಸ್ತ್ರಗಳನ್ನು ಹೂಡಿದರೂ ಫಲಕಾರಿಯಾಗಲಿಲ್ಲ. ಅರ್ಜುನನ ಹಸ್ತಪ್ರಾವೀಣ್ಯತೆಯಿಂದಾಗಿ ಆ ವಿಪ್ರಕುಮಾರನ ಹೃದಯದ ದಳ್ಳುರಿಯು ತಾತ್ಕಾಲಿಕವಾಗಿ ಉಪಶಮನವಾಗದೆ ಗತ್ಯಂತರವಿರಲಿಲ್ಲ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.